ಈ ಪತ್ರಿಕಾ ಹೇಳಿಕೆ ಉದ್ದೇಶ ಏನಂತಂದರೆ, ಸುದೀರ್ಘ ಹೋರಾಟದ ಫಲ ನಮಗೆ ದೊರಕಿದೆ. ನಾವು ಮೊನ್ನೆ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ನೀಡಿದಂಥ ತೀರ್ಪನ್ನು ಮೊಟ್ಟ ಮೊದಲದಾಗಿ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಮತ್ತು ಈ ಉಚ್ಚ ನ್ಯಾಯಾಲಯಕ್ಕೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ನಮ್ಮ ಸಮಾಜದ ವತಿಯಿಂದ ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹೋರಾಟ ಸುಮಾರು 25-30 ವರ್ಷಗಳಿಂದ ನಡೀತಾ ಬಂದಿದೆ. ಅಂದರೆ ಇದರಲ್ಲಿ ಏನಿದೆ ಅಂತಂದರೆ, ನಮ್ಮ ಈ 15ರಷ್ಟು ಏನು ಮೀಸಲಾತಿ ಇದೆ, ಆ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಂದರೆ ಮೂಲ ಅಸ್ಪೃಶ್ಯರು ಈ ಸೌಲಭ್ಯಗಳಿಂದ ವಂಚಿತರಾಗಿದ್ದರು. ಹೀಗಾಗಿ ಸ್ಪೃಶ್ಯರು ಮಾತ್ರ ಈ ಸೌಲಭ್ಯ, ಹೆಚ್ಚು ಸೌಲಭ್ಯವನ್ನು ಪಡೆದುಕೊಳ್ತಾ ಇದ್ದರು. ಮೂಲ ಅಸ್ಪೃಶ್ಯರಿಗೆ ಆ ಸೌಲಭ್ಯ ಸಿಗಬೇಕಂತೇಳಿ ನಾವು ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಅನುಗುಣವಾಗಿ ಅದು ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಆ ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಜಯ ಸಿಕ್ಕಿದೆ. ಅದು ಏನಿದೆ ಅಂತಂದರೆ, ಕಾನ್ಸ್ಟಿಟ್ಯೂಷನಲ್ ಬೆಂಚ್, ಸರ್ವೋಚ್ಚ ನ್ಯಾಯಾಲಯದ 7 ಮಂದಿ ಅದರಲ್ಲಿ ಜಡ್ಜಸ್ ಇರ್ತಾರೆ. ಅವರು ಕೊಟ್ಟಿರುವಂಥ ತೀರ್ಪು ಅತ್ಯಂತ ಮಹತ್ವದ ತೀರ್ಪು. ಈ ತೀರ್ಪಿಗೆ ಅನುಗುಣವಾಗಿ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಕೊಡಲಾಗಿದೆ. ಅಂದರೆ ತಮ್ಮ ತಮ್ಮ ರಾಜ್ಯದಲ್ಲಿ ಅವರು ಒಳ ಮೀಸಲಾತಿಯನ್ನು ಅವರು ಮಾಡಬಹುದು, ಅಂದರೆ ಅಂಕಿ ಸಂಖ್ಯೆಗಳನ್ನು ಸಂಗ್ರಹಿಸಿ ಒಳ ಮೀಸಲಾತಿಯನ್ನು ಮಾಡಬಹುದು ಅಂತ ಹೇಳಿ. ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಅಂಕಿ ಸಂಖ್ಯೆಗಳನ್ನು ಸಂಗ್ರಹಿಸಿ ಅದೊಂದು ಸದಾಶಿವ ಆಯೋಗ ವರದಿಯನ್ನು ನೀಡಿತ್ತು. ಆ ವರದಿಗೆ ಅನುಗುಣವಾಗಿ ನಮಗೆ ಆ ಸೌಲಭ್ಯಗಳು ಸಿಗ್ತವೆ. ಇದನ್ನು ನಾವು ಮತ್ತೊಂದು ಏನು ಈ ತಮ್ಮ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ವು ಏನಂತಂದರೆ, ಈ ಆದೇಶ, ಸರ್ವೋಚ್ಚ ನ್ಯಾಯಾಲಯದ ಆದೇಶ ಬಹುಬೇಗನೆ ಜಾರಿಗೆ ಬರಲಿ ಅಂಥೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅಂದರೂ ಈ ಐತಿಹಾಸಿಕ ತೀರ್ಪು, ಇದರಲ್ಲಿ ಇಳಕಲ್ದ ಪಾತ್ರ ಬಹಳ ಮಹತ್ವವಿದೆ. ಯಾಕಂತಂದರೆ ಈ ನಮ್ಮಲ್ಲಿ ಏನಿದೆ ಅಂತಂದರೆ, ಈ ಚುನಾವಣೆ ನಡೆದಿತ್ತು. ಈ ಚುನಾವಣೆ 2005ರಲ್ಲಿ ಎಸ್ ಎಂ ಕೃಷ್ಣ ಇದ್ದಾಗ ಒಂದು ಚುನಾವಣೆ ಅಂದರೆ ಎಸ್ ಆರ್ ಕಾಶಪ್ಪನವರು ಮರಣದ ನಂತರ ಅದು ಬೈ ಎಲೆಕ್ಷನ್ನು ಆರಂಭ ಆಯಿತು. ಆ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಈ ಎಸ್ ಎಂ ಕೃಷ್ಣ ಮತ್ತು ಎಲ್ಲರೂ ಬಹಳ ಜಿದ್ದಾಜಿದ್ದಿ ಅದು ಚುನಾವಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಬಂದಿದ್ದರು. ನಮ್ಮ ಸಮಾಜದ ಓಟು ನಿಮಗೆ ಬೇಕಾಗಿತ್ತು ಅಂತಂದರೆ ನಾವು ಸುದೀರ್ಘ ಹೋರಾಟದ ನಾವೇನಿದೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಈ ಮೀಸಲಾತಿ ಬೇಕು, ಅದಕ್ಕೆ ನೀವು ಒಂದು ಆಯೋಗವನ್ನು ನೇಮಿಸಿ ಅಂತೇಳಿ ನಾವು ಒತ್ತಾಯ ಮಾಡಿದ್ದೀವಿ.
ಅದಕ್ಕನುಗುಣವಾಗಿ ಆ ಹೋರಾಟದ ಅದರಲ್ಲಿ ನಮ್ಮ ಇಳಕಲ್ ಸಮಾಜದ ಮುಖಂಡರು ಅದರಲ್ಲಿ ಮುಂಚೂಣಿಯಲ್ಲಿದ್ದರು. ಅದಕ್ಕನುಗುಣವಾಗಿ ನಮ್ಮ ಮನವಿಯನ್ನು ಮನ್ನಿಸಿ ಆಯೋಗವನ್ನು ನೇಮಿಸಿದರು. ಮೊದಲು NY Hanumanthappa ಅವರು ಆಯೋಗದ ಅಧ್ಯಕ್ಷರಾಗಿದ್ದರು. ಬೇರೆ ಕಾರಣದಿಂದ ಅವರು ರಾಜೀನಾಮೆ ಕೊಟ್ಟರು. ಅಂದರೆ MP ಎಲೆಕ್ಷನ್ಗೆ ಹೋದ್ರು ಅವರು ರಾಜೀನಾಮೆ ಕೊಟ್ಟರು. ಮುಂದೆ ಬಾಲಕೃಷ್ಣ ಅನ್ನೋರನ್ನ ನೇಮಿಸಿದರು ಸರ್ಕಾರ, ಅವರು ಕೂಡ ಕೆಲಸ ಮಾಡಲಿಲ್ಲ. ಹೀಗಾಗಿ ಮುಂದೆ ಏನಾಯಿತು ಅಂತಂದರೆ ಸದಾಶಿವ ಅನ್ನುವಂಥ ಜಡ್ಜ್ ನಿವೃತ್ತ ನ್ಯಾಯಾಧೀಶರನ್ನು ನೇಮಿಸಿದರು. ಅವರು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಎಲ್ಲ ಅಂಕಿ ಸಂಖ್ಯೆಗಳನ್ನು ಸಂಗ್ರಹ ಮಾಡಿ ಅವ್ರು ಏನು ಮಾಡಿದರು ಅಂತಂದರೆ ಯಾವ ಜಾತಿಗಳಿಗೆ ಒಳ ಮೀಸಲಾತಿ ಎಷ್ಟೆಷ್ಟು ಇರಬೇಕು ಎಂಬುದನ್ನು ಅತ್ಯಂತ ವೈಜ್ಞಾನಿಕವಾದಂಥ ವರದಿಯನ್ನು ಅವರು 2012ರಲ್ಲಿ, ಅಂದರೆ ಈ ಯಾರು BJPಯ ಸದಾನಂದ ಗೌಡರು ಅವರು ಮುಖ್ಯಮಂತ್ರಿ ಇದ್ದರು. ಅವರು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಸಲ್ಲಿಸಿದರು. 2012ರಲ್ಲಿ ವರದಿಯನ್ನು ಸಲ್ಲಿಸಿದರೂ ಕೂಡ ಅದು ಜಾರಿಗೆ ಬರಲೇ ಇಲ್ಲ, ಸರ್ಕಾರ ಒಪ್ಪಿಕೊಳ್ಳಲಿಲ್ಲ. ಅನೇಕ ಗೊಂದಲಗಳಾದವು. ಮುಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ನಮ್ಮದೇ ಸಮಾಜದ ಈ ಸಮಾಜ ಕಲ್ಯಾಣ ಮಂತ್ರಿಗಳಿದ್ದರು ಆಂಜನೇಯನವರು, ಅವರು 2 ಬಾರಿ ಕ್ಯಾಬಿನೆಟ್ಟಿಗೆ ಒಯ್ದರು. ಅಲ್ಲಿಯೂ ಕೂಡ ಅದು ಸ್ವೀಕಾರವಾಗಲಿಲ್ಲ. ಹೀಗೆ ಇದೇ ರೀತಿ ಈ ಸ್ವೀಕಾರ ಆಗೋದಿಲ್ಲ ಅಂಥೇಳಿ ನಾವು ಅಲ್ಲಲ್ಲೇ ಸಂಘಟನೆಗಳನ್ನು ಮಾಡಿದ್ದೀವಿ, ಹೋರಾಟಗಳನ್ನು ಮಾಡಿದ್ದೀವಿ, ಹುಬ್ಬಳ್ಳಿಯಲ್ಲಿ ದೊಡ್ಡ ಸಮಾವೇಶವನ್ನು ಮಾಡಿದ್ದೀವಿ. ಅದೇ ರೀತಿ ಸಂಗಮದಿಂದ ಬೆಂಗಳೂರಿವರೆಗೂ ಪಾದಯಾತ್ರೆ ಮಾಡಿದ್ವಿ. ಆ ಪಾದಯಾತ್ರೆ ಮಾಡಿ ಅನೇಕರು ನಮ್ಮ ನಾಯಕರು ಹೋರಾಟ ಮಾಡಿದ್ದಾರೆ. ಅದರಲ್ಲಿ ಕೆಲವರು ಅಸುನೀಗಿದರು. ಅದರಲ್ಲಿ ಹೀಗಾಗಿ ನಮ್ಮ ಈ ಸುದೀರ್ಘ ಹೋರಾಟ ನಡೆದು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಅವರು ಏನು ಮಾಡಿದರು ಅಂತಂದರೆ, ಅವರು ತಾವೇ ಒಂದು ಸಮಿತಿಯನ್ನು ನೇಮಿಸಿ, ಮಧುಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ನೇಮಿಸಿ ಅವರು ಒಂದು ವರದಿಯನ್ನು ತಯಾರು ಮಾಡಿದರು. ಆ ವರದಿಯಲ್ಲಿ ಏನಿದೆ ಅಂತಂದರೆ, ಈ ಕೋಟಾ ಹೆಚ್ಚು ಮಾಡಿದರು ಅವರು. ಅಂದರೆ ಈ 15 1 3 18 ಇದ್ದಿದ್ದನ್ನು ಅವರು 24 ಮಾಡಿದರು. ಆ ಕೋಟಾ ಹೆಚ್ಚು ಮಾಡಿ ಆಮೇಲೆ ಮೀಸಲಾತಿ ಕೋಟಾ ಹೆಚ್ಚು ಮಾಡಿ ಅದನ್ನು ವರದಿಯನ್ನು ಈ ಡೆಲ್ಲಿಗೆ ಕಳಿಸಿದ್ರು, ಅಂದರೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರು. ಆ ಕೇಂದ್ರ ಸರ್ಕಾರದಲ್ಲಿ ಅವರು ಏನು ಮಾಡಿದರು ಅಂತಂದರೆ, ಈ ಪಾರ್ಲಿಮೆಂಟ್ನಲ್ಲಿ ಇಟ್ಟು ಅದನ್ನು ಪಾಸ್ ಮಾಡಬೇಕಾಗಿತ್ತು. ಅದಕ್ಕೆ ಪರ ವಿರೋಧಗಳು ನಡೆದವು. ಇದೇ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋದರು. ಆ ನ್ಯಾಯಾಲಯದಲ್ಲಿ ಅದು ಚರ್ಚೆ ನಡೀತು. ಇದಕ್ಕೂ ಮೊದಲು ಈ ಹೋರಾಟ, ಒಳ ಮೀಸಲಾತಿ ಹೋರಾಟ ಇದು ಬಹಳ ತುಂಬ ಹಳೆಯದು. 1975ರಲ್ಲಿಯೇ ಪಂಜಾಬ್ ಸರ್ಕಾರ ಇದನ್ನು ಜಾರಿಗೆ ತಂತು. ಪಂಜಾಬ್ ಸರ್ಕಾರ ಜಾರಿಗೆ ತಂದಾಗ ಅದನ್ನು ಕೋರ್ಟ್ ಏನು ಮಾಡ್ತು ಅಂತಂದ್ರೆ ರದ್ದು ಮಾಡ್ತು. ಅದೇ ರೀತಿ ಈ ಆಂಧ್ರ ಪ್ರದೇಶದಲ್ಲಿ ಕೂಡ ಈ ಒಳ ಮೀಸಲಾತಿ ಅದನ್ನು ಜಾರಿಗೆ ತಂದರು. ಅದನ್ನು ಕೂಡ ಆ ಚಿನ್ನಯ್ಯನವರು ಅವರು ಇದು ಆಯಿತು. ಆ ಕೋರ್ಟ್ನಲ್ಲಿ ಅದನ್ನು ಕೂಡ ಕೋರ್ಟ್ ಸ್ಟ್ರಕ್ ಡೌನ್ ಮಾಡಿತು. 5 ಮಂದಿಯ ಜಡ್ಜಸ್ ಏನು ಮಾಡಿದ್ರು ಅಂತಂದರೆ ತಿರಸ್ಕಾರ ಮಾಡಿದ್ರು. ಅಂದರೆ ಇದು ಅಂದರೆ SC ಅವರು ಅಂತಂದರೆ ಎಲ್ಲರೂ ಒಂದೇ, ಅವರು ಬೇರೆ ಬೇರೆ ಅಲ್ಲ, ಅದಕ್ಕೆ ನಾವು ಸಬ್ ಕ್ಲಾಸು ಒಳ ಮೀಸಲಾತಿ ಮಾಡೋದಿಲ್ಲ ಅಂತಂದ್ರು. ಆಮೇಲೆ ವೈಜ್ಞಾನಿಕವಾಗಿ ಅದನ್ನು ಸಲ್ಲಿಸಿದ್ವಿ. SC ಅಂತಂದರೆ 101 ಜಾತಿಗಳಿವೆ. ಆ 101 ಜಾತಿಗಳು ಬೇರೆ ಬೇರೆ ಹಿನ್ನೆಲೆಯನ್ನು ಬಂದಿವೆ. ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳು ಬೇರೆ ಬೇರೆ ಇವೆ. ಹೀಗೆ ಅವರಿಗೆ ಅನುಗುಣವಾಗಿ ಆರ್ಥಿಕ ಸಾಮಾಜಿಕ ಈ ಅಂತಸ್ತಿನ ಅನುಗುಣವಾಗಿ ಅವರಿಗೆ ಮೀಸಲಾತಿ ನೀಡಬೇಕಂತೇಳಿ ನಾವು ಬೇಡಿಕೆಯನ್ನು ಸಲ್ಲಿಸಿದ್ವಿ. ಅದಕ್ಕನುಗುಣವಾಗಿ ಮಾನ್ಯ ಉಚ್ಚ ನ್ಯಾಯಾಲಯ ಅದನ್ನು ನಮ್ಮ ಈ ಬೇಡಿಕೆಯನ್ನು ಮನ್ನಿಸಿ ನಿರ್ಣಯವನ್ನು ಕೈಗೊಂಡಿದೆ. ಆ ನಿರ್ಣಯವನ್ನು ನಾವು ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಈ ಸುದೀರ್ಘ ಹೋರಾಟದಲ್ಲಿ ನಮ್ಮ ಜನರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ, ಹಸುನೀಗಿದ್ದಾರೆ. ಅವರೆಲ್ಲರಿಗೂ ನಾವು ಹೋರಾಟ ಮಾಡಿದಂಥ ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ರಾಜಕೀಯ ನಾಯಕರು, ಸರ್ಕಾರಗಳು ಕೂಡ ನಮಗೆ ಸಹಾಯ ಮಾಡಿವೆ. ಆ ಸರ್ಕಾರಕ್ಕೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಈ ಮೂಲಕ ಮತ್ತೊಮ್ಮೆ ತಮ್ಮ ಮೂಲಕ ಒತ್ತಾಯ ಮಾಡೋದು ಏನಂತಂದರೆ, ಈ ಸರ್ಕಾರ ಈ ಉಚ್ಚ ನ್ಯಾಯಾಲಯದ ಈ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ನೀಡಿರುವಂತಹ ಈ ಆದೇಶವನ್ನು ಬಹುಬೇಗನೆ ಜಾರಿಗೆ ತರಬೇಕಂತೇಳಿ ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಈ ಒಳ ಮೀಸಲಾತಿ ಹೋರಾಟ 3 ದಶಕ ಕಾಲ ಹೋರಾಟದ್ದಿದೆ. ಇವತ್ತಿಗೆ ನಮಗೆ ಸುಪ್ರೀಂ ಕೋರ್ಟು ಭಾಳ ಮಹತ್ವವಾದಂಥ ತೀರ್ಪನ್ನು ಕೊಟ್ಟಿದೆ. 6-1 ಜಡ್ಜಸ್ಗಳು ಇವತ್ತಿಗೆ ನಮ್ಗೆ 6 ಮಂದಿ ಬಹುಮತದಿಂದ ಇವತ್ತು ಜಡ್ಜಸ್ಗಳು ನಮಗೆ ನ್ಯಾಯವನ್ನು ಉಚ್ಚ ನ್ಯಾಯಾಲಯ ನಮ್ಗೆ ನ್ಯಾಯವನ್ನು ದೊರಕಿಸಿಕೊಟ್ಟಿದೆ. ಇವತ್ತಿಗೆ ನಮ್ಮ ಬಾಗಲಕೋಟ ಮತ್ತು ಹುನಗುಂದ ಇಳಕಲ ಮಾದಿಗ ಸಮಾಜ ವತಿಯಿಂದ ನಾವು ಸುಪ್ರೀಂ ಕೋರ್ಟಿಗೆ ಮತ್ತು ಜಡ್ಜಸ್ಗಳಿಗೆ ನಾವು ನಮ್ಮ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಹೋರಾಟ ಮಾಡಬೇಕಾದ್ರೆ ಎಷ್ಟು ಇದರಿಂದ 3 ದಶಕ ಕಾಲ 30 ವರ್ಷದ ಹೋರಾಟದಾಗ ಕಷ್ಟ ಸುಖ ಎಲ್ಲ ನೋವುಗಳು ಉಂಡು ಎಲ್ಲ ಇವತ್ತಿಗೆ ಫಲ ಸಿಕ್ಕಿದೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಸಮಾಜ ಬಾಂಧವರು ಎಲ್ಲರೂ ತಾವು ಸರಿಯಾಗಿ ಇದನ್ನು ಉಪಯೋಗ ಪಡ್ಕೋಬೇಕು. ತಾವು ಸರಿಯಾಗಿ ಉಪಯೋಗ ಪಡ್ಕೊಂಡು ಇದನ್ನು ಎಲ್ಲಿ ಹೋಗ್ಲಾರ್ದಂತಾಗ ಆ ಫಂಡ್ಗಳನ್ನು ನಿಮ್ಮದು ಸೌಲಭ್ಯಗಳನ್ನು ಸರಿಯಾಗಿ ಇದು ಮಾಡ್ಕೋಬೇಕು. ಮತ್ತು ಸಮಾಜದ ಎಲ್ಲ ಕುಟುಂಬ ವರ್ಗದವರು ಏನು ಮಾಡ್ಬೇಕಂದ್ರೆ ನಿಮ್ಮ ನಿಮ್ಮ ಕುಟುಂಬದಲ್ಲಿ ಫಸ್ಟು ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದು ಕಲೀರಿ. ಶಿಕ್ಷಣದಿಂದ ನೀವು ಏನು ಮುಂದೆ ಬಂದರೆ ನಿಮ್ಮ ಸೌಲಭ್ಯಗಳು ನಿಮ್ಮ ಮನೆಗೆ ಬರ್ತಾವೆ. ಅದಕ್ಕೆ ಈ ಸೌಲಭ್ಯದಿಂದ ಯಾರು ದೂರ ಉಳಿಬೇಡ್ರಿ. ಅದಕ್ಕೆ ಈ ಸೌಲಭ್ಯವನ್ನು ನೀವು ಪಡ್ಕೊಳೋದು ಕಲೀರಿ. ಇದು ಮೀಸಲಾತಿ ವರ್ಗೀಕರಣವನ್ನು ಏನು ಸುಪ್ರೀಂ ಕೋರ್ಟನ್ನು ಆದೇಶ ಮಾಡಿದೆ. ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರಿಗೆ ಈಗ ಪಕ್ಷಾತೀತವಾಗಿ ಎಲ್ಲ ಮತ್ತು ಕಾರಜೋಳ ಸಾಹೇಬರಾತು, ನಾರಾಯಣ ಸ್ವಾಮಿ ಅವರಾತು, ಆಂಜನೇಯವರು, KH Muniyappa ಅವರು, RB Timmapur ಸಾಹೇಬರು, L ಹನುಮಂತಯ್ಯವರು ಎಲ್ಲರೂ ಇವಾಗ ಸರ್ಕಾರದಲ್ಲಿ ಒತ್ತಡ ಮಾಡಿ ಇಟ್ಟಿದ್ದಾರೆ. ಆದರೂ ನಮ್ಮ ಬಾಗಲಕೋಟೆ ಜಿಲ್ಲಾ ಹುನಗುಂದ ಇಳಕಲ್ಲು ಅವಳಿ ತಾಲೂಕು ನಡುವೆ ನಾವು ಈ ಸರ್ಕಾರಕ್ಕೆ ಕೇಳ್ಕೊಳೋದು ಇಷ್ಟೇ, ಈ ಶೀಘ್ರದಲ್ಲಿ ಇದನ್ನು ಶಿಫಾರಸು ಮಾಡಿ ತಾವು ಕಳಿಸ್ತಾರನ್ನ ನಮಗೆ ಸಿದ್ದರಾಮಯ್ಯ ಸಾಹೇಬ್ರ ಮ್ಯಾಗ ಭರವಸೆ ಇದೆ. ತಾವು ಇದನ್ನು ಕಳಿಸ್ಬೇಕು. ಕಳಿಸಿ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಇವತ್ತಿನ ದಿವಸ ಸತತ 30 ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಬಂದಿರುವ ನಮ್ಮ ಅಸ್ಪೃಶ್ಯತ ಜನಾಂಗದ ಒಂದು ಏಳಿಗೆಗಾಗಿ ಮತ್ತು ಒಂದು ಯಾವುದೇ ಒಂದು ಆರ್ಥಿಕ ಹಿನ್ನುಳಿನಾಗಲಿ ಮತ್ತು ಸಮಾಜಕ್ಕೆ ನ್ಯಾಯ ಆಗಲಿ, ಅದರ ಜೊತೆಗೆ ನಿರಂತರ ನಾವು ಸುಮಾರು 30 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿರೋದ್ರಿಂದ ಇವತ್ತಿಗೆ ನಮ್ಗೆ ಸಿಕ್ಕಂಥ ಜಯ ಏನಪ್ಪ ಅಂತಂದ್ರೆ, ಉಚ್ಚ ನ್ಯಾಯಾಲಯದ 7 ಸದಸ್ಯರ ಪೀಠದಿಂದ ನಮಗೆ ಸಮಾಜಕ್ಕೆ ಒಂದು ಸಿಹಿ ಸುದ್ದಿ ಕೊಟ್ಟಿದೆ. ಅದರ ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಹೋರಾಟಗಾರರು ಮತ್ತು ನಮ್ಮ ಸಮಾಜದ ಮತ್ತು ರಾಜಕಾರಣಿಗಳು ಯಾವುದೇ ಪಕ್ಷಾತೀತವಾಗಿ ಯಾವ ಪಕ್ಷ ಈ ಪಕ್ಷ ಅನ್ನೋದೇ ಭೇದ ಭಾವ ಇಲ್ಲದೆ ಇವತ್ತು KH ಮುನಿಯಪ್ಪರು ಇರ್ಬೋದು, H ಆಂಜನೇಯವರು ಇರ್ಬೋದು, ಗೋವಿಂದ ಕಾರಜೋಳ ಅವರು ಇರ್ಬೋದು, ಎ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಮಠಾಧೀಶರು ಇರ್ಬೋದು, RSS ಮುಖಂಡರು ಇರ್ಬೋದು, ಇವತ್ತು ದೆಹಲಿ ಪ್ರಧಾನಮಂತ್ರಿಯವರು ಇರ್ಬೋದು, ಯಾವುದೇ ಒಂದು ರಾಜಕೀಯ ರಂಗದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಎಲ್ಲ ಹಿರಿಯರು ಕೂಡಿ ಇವತ್ತು ನಮ್ಮ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸುವಂಥ ಶಕ್ತಿ ಮಾಡಿದ್ದಾರೆ. ಅದರ ಜೊತೆಗೆ ಇದರ ಶ್ರೇಯಸ್ಸು ಸಿಗಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಆಂಧ್ರದಲ್ಲಿರ್ತಕ್ಕಂಥ ಮಂದಕೃಷ್ಣ ಮಾದಿಗರವರಿಗೆ ಇದು ಹೆಚ್ಚು ಶ್ರೇಯಸ್ಸು ಸಿಗಬೇಕಾಗಿದೆ. ಯಾಕಪ್ಪ ಅಂತಂದ್ರೆ ಈ ಮಾತು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸುಮಾರು 1 ಲಕ್ಷ ಜನ ಸೇರಿಸ್ಕೊಂಡು ಆಂಧ್ರದಲ್ಲಿ 1 ಲಕ್ಷ ಜನ ಸೇರಿಸಿ ಆಂಧ್ರದಲ್ಲಿ 10 ಲಕ್ಷ ಜನ ಸೇರಿಸಿ ಒಂದು ದೊಡ್ಡ ಅದ್ದೂರಿ ಕಾರ್ಯಕ್ರಮ ಮಾಡಿದಾಗ ಮೋದಿ ಅವರನ್ನು ಕರೆಸಿ ಕಣ್ಣೀರಿಟ್ಟರು. ಕಣ್ಣೀರಿಟ್ಟಿದ್ದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಾಜಕ್ಕೆ ನ್ಯಾಯ ಸಿಗವಲ್ತು, ಇಷ್ಟೆಲ್ಲ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ನನಗೆ ಭಾಳ ನೋವಾಗೈತೆ ಅಂತಂದು ಪ್ರಧಾನಿಯವ್ರ ಮತ್ತು ನಿಂತು ಕಣ್ಣೀರಿಟ್ಟಾಗ ಪ್ರಧಾನಿ ಅವರು ಒಂದು ಮಾತು ಹೇಳಿದರು, ನಿಮಗೆ ನಾನು ನ್ಯಾಯ ಕೊಡಿಸೋಂಥ ಶಕ್ತಿ ನನ್ನಲ್ಲಿದೆ, ನಾನು ನ್ಯಾಯ ಕೊಡಿಸಿ ನಿಮಗೆ ಕಣ್ಣೀರು ಒರೆಸೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಪ್ರಧಾನಮಂತ್ರಿಯವರು ವೇದಿಕೆಯಲ್ಲಿ ಮಾತು ಕೊಟ್ಟು ಹೋದರು. ಅವಾಗ ನಮ್ಗೆ ಸ್ವಲ್ಪ ಸಮಾಧಾನ ಆಯಿತು. ಸಮುದಾಯದ ಇವತ್ತು ಹೋರಾಟದಿಂದ, ನಿರಂತರ ಹೋರಾಟದಿಂದ ಅದು ಇದು ಅನ್ನೋದು ಇವತ್ತೇ 7 ಸದಸ್ಯರ ಪೀಠ ನಮಗೊಂದು ನ್ಯಾಯಕ್ಕೆ ದೊರಕಿಸಿಕೊಡ್ಬೇಕಾಗಿದ್ರೆ ಅಷ್ಟು ಸರಳ ರೀತಿಯಿಂದ ಕೊಟ್ಟಿಲ್ಲ. ಎಲ್ಲ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿದೆ. ಇವತ್ತು ನಿಜವಾದ ಅಸ್ಪೃಶ್ಯದಲ್ಲಿರ್ತಕ್ಕಂಥ 100 ಜಾತಿಯನ್ನು ಸೇರಿಸಿಕೊಂಡು ಅದರ ಒಳಗೊಂಡು ಎಲ್ಲ ಜನಾಂಗದವರಿಗೆ ನ್ಯಾಯ ಕೊಡಿಸುವಂಥ ಶಕ್ತಿ ಅದು ಕೂಡ 7 ಸದಸ್ಯರ ಪೀಠ ಮಾಡಿದೆ. ಅದರಲ್ಲಿ ಇವತ್ತು ಒಂದೇ ಜಾತಿ ಅನ್ನೋದು ನಾವು ಭೇದ ಭಾವ ಮಾಡಬಾರ್ದು. ಇವತ್ತೆಲ್ಲ ಸಮುದಾಯಕ್ಕೆ ಇವತ್ತು ಚಲವಾದಿ ಇರ್ಬೋದು, ಮಾದಿಗ ಇರ್ಬೋದು, ಡೋರ್ ಇರ್ಬೋದು, ಕಕ್ಕರ್ ಇರ್ಬೋದು, ಬಂಜಾರ ಇರ್ಬೋದು, ಎಲ್ಲ ಸಮುದಾಯದ 101 ಜಾತಿಯನ್ನು ಸೇರಿಕೊಂಡು ಎಲ್ಲ ಜಾತಿಗೂ ನ್ಯಾಯ ಸಿಗಬೇಕು, ಅವ್ರಿಗೆ ಯಾರಿಗೂ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಒಂದು ಅಂಶ ಇಟ್ಟುಕೊಂಡು ಇಡೀ ಸಮುದಾಯದ ಒಂದು ಏಳಿಗೆಗಾಗಿ ಮಾದಿಗ ಸಮಾಜದ ಒಂದು ನಿಜವಾದ ಅಸ್ಪೃಶ್ಯತೆ, ಹಿಂದುಳಿದ ವರ್ಗ ಇದು ತುಳಿತಕ್ಕೆ ಒಳಗಾದ ಜನಾಂಗ ಅಂತಂದು ಮನಗಂಡು 7 ಸದಸ್ಯರ ಪೀಠ ಕುಲಂಕುಷವಾಗಿ ಸುಮಾರು 1 ವರ್ಷದ ಅವಧಿ ವರದಿ, ಎಲ್ಲ ರಾಜ್ಯದ ವರದಿಯನ್ನು ತರಿಸಿಕೊಂಡು ಕುಲಂಕುಷವಾಗಿ ಚರ್ಚೆ ಮಾಡಿ ಅದರೆಲ್ಲ ಅಂಶಗಳನ್ನು ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ಅವಾಗೆಲ್ಲ ಏನು ತೀರ್ಪು ಕೊಡಬೇಕಾಯ್ತು, ನಮ್ಮ ಸಮುದಾಯಕ್ಕೆ ಒಂದು ತೀರ್ಪು ಕೊಟ್ಟಿದ್ದರಿಂದ ನಾವೆಲ್ಲ ಸಮುದಾಯದ ಪರವಾಗಿ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ನಾವೆಲ್ಲ ತಲೆಬಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ. ಇದು ಉಚ್ಚ ನ್ಯಾಯಾಲಯದ ತೀರ್ಪಿನ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಕೂಡ ಸಿದ್ದರಾಮಯ್ಯ ಅವರು ಹಿಂದುಳಿದ ವರ್ಗದ ನಾಯಕರಂತಂದು ಬಿಂಬಿಸ್ತಾರೆ. ಅವರಿಗೆ ನಾವು ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ತಾವು ನಮ್ಮ ಸರ್ಕಾರದ ಎಲ್ಲ ರಾಜ್ಯದ ಸರ್ಕಾರಕ್ಕೆ ಆದೇಶ ಮಾಡಿದೆ. ಇದರೂ ಕೂಡ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಕೂಡ ನೇರವಾಗಿ ಸಚಿವ ಸಂಪುಟ ಕರೆದು ತಕ್ಷಣ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಬೇಕು. ಹೊರಡಿಸ್ಬಿಟ್ಟು ಆದೇಶ ಮಾಡಿರಪ್ಪ ಅಂತಂದರೆ ಹಿಂದುಳಿದ ವರ್ಗದ ನಾಯಕರಂತಂದು ನಾವು ಕೂಡ ಅವ್ರನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದರ ಜೊತೆಗೆ ಒಂದೇ ವೇಳೆ ಮಾಡದಂಥದಲ್ಲಿ ಯಾರದೇ ಒಂದು ರಾಜಕೀಯ ಪ್ರೆಷರ್ದಿಂದ, ಒತ್ತಡದಿಂದ ಅವರು ಯಾರಾದರೂ ಮಾತು ಕೇಳಿ ಕೆಟ್ಟ ಸಮಯವನ್ನು ತೆಗೆದು ಹೀಗೆ ಸಮಯ ಹಾಳು ಮಾಡಿದರೆ ಕೂಡ ನಾವು ಕಾನೂನಿನ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಮತ್ತೆ ಎಚ್ಚರದಿಂದ ಮತ್ತೆ ಹೋರಾಟಕ್ಕೆ ನಾವು ಮುನ್ನುಗ್ತೀವಿ ಅಂತ ಹೇಳ್ತಕ್ಕಂಥ ಮಾತು ಈ ವರದಿ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನಮಸ್ಕಾರ. ನಾವು ಮಾಧ್ಯಮದ ಮುಖಾಂತರ ಹೇಳೋದಂದರೆ ಸಮಸ್ತ ಹುನಗುಂದ ತಾಲೂಕು ಮಾದಿಗ ಸಮಾಜ ಇರ್ಬೋದು ಮತ್ತು ಸಮುದಾಯ ಸಮಾಜ ಇರ್ಬೋದು, ಒಟ್ಟು SC ST ಸಮುದಾಯದ ಎಲ್ಲ ಈ ಫಲಾನುಭವಿಗಳ ಪರವಾಗಿ ನಾನು ಈ ಮಾಧ್ಯಮದ ಮುಖಾಂತರ ಸುಪ್ರೀಂ ಕೋರ್ಟಿನ ಆದೇಶಕ್ಕೆ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಒಂದನೇದು. ಎರಡನೇದಾಗಿ, ಇಲ್ಲಿ 30 ವರ್ಷದಿಂದ ಹೋರಾಟಗಾರ ಏನ ಆಗಿದಾರಲ್ಲ, ಆ ಹೋರಾಟಗಾರರಿಗೆ ಮೊದಲು ನಾವು ಧನ್ಯವಾದ ತಿಳಿಸ್ಬೇಕು, ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ. ಇದರ ನಂತರ ಈ ಸುಪ್ರೀಂ ಕೋರ್ಟಿನ ಆದೇಶವನ್ನು ಅತೀ ಶೀಘ್ರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ಅವರು ಅಹಿಂದ ಪರವಾಗಿರುವಂಥ ಒಬ್ಬ ಮುಖ್ಯಮಂತ್ರಿಗಳು ಮತ್ತು ವಿಚಾರವಾದಿಗಳಿದ್ದಾರೆ. ಆ ಸಂವಿಧಾನಬದ್ಧವಾದಂಥ ಈ ಆದೇಶವನ್ನು, ಸುಪ್ರೀಂ ಕೋರ್ಟಿನ ಆದೇಶವನ್ನು ತಕ್ಷಣ ಶೀಘ್ರದಲ್ಲೇ ಇದನ್ನು ಜನರಿಗೆ, SC ST ಸಮುದಾಯಕ್ಕೆ, ಎಲ್ಲ ಸಮುದಾಯಗಳಿಗೆ ಇದನ್ನು ಶೀಘ್ರ ಇದನ್ನು ಮುಟ್ಟಿಸುವಂಥ ಕೆಲಸ ಅವ್ರು ಮಾಡಬೇಕು. ಇದರ ಜೊತೆ ಜೊತೆಗೆ ಈಗ ಬ್ಯಾಕ್ಲಾಗ್ ಉಳಿದಿದ್ದಾವೆ, ಎಷ್ಟೋ ನೌಕರಿಗಳು ಬ್ಯಾಕ್ಲಾಗ್ ಇದ್ದಾವೆ. ಆ ಬ್ಯಾಕ್ಲಾಗ್ ಅರ್ಜಿಗಳನ್ನು ಈ ಆದೇಶದ ನಂತರ ಅವನ್ನ ಕನ್ಫರ್ಮ್ ಮಾಡಿ ಅವನ್ನೆಲ್ಲ ತುಂಬಿಕೊಳ್ಳೋ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತಾ, ಇದನ್ನು ನಾವು ಭಾಳ ಪ್ರೀತಿಯಿಂದ ಚಂದ್ರಚೂಡ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀವಿ. ಅವರ ಕಮಿಟಿಗೆ ಮತ್ತು ಪೀಠಕ್ಕೆ, 7 ಸದಸ್ಯರ ಪೀಠಕ್ಕೆ ನಾವು ಅಭಿನಂದನೆಗಳನ್ನು ತಿಳಿಸುತ್ತಾ, ಎಲ್ಲ ನಮ್ಮ SC ST ಸಮುದಾಯ ಬಾಂಧವರಿಂದ ನಾವು ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ನಿಮ್ಮೆಲ್ಲರ ಪರವಾಗಿ ಮತ್ತು ವೇದಿಕೆ ಮೇಲೆ ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತೀವಿ. ಜೈ ಭೀಮ್, ಜೈ ಭಾರತ್.